Friends, D boss ಅವ್ರದ್ದು ಬೆಳ್ಳಿ ಮಹೋತ್ಸವಕ್ಕೆ ಯಾರೆಲ್ಲ ಗೆಸ್ಟ್ ಬರ್ತಾ ಇದ್ದಾರೆ, ಏನೆಲ್ಲ ಕಾರ್ಯಕ್ರಮ ಇದೆ, ಇದರಲ್ಲಿ ನಾನು ಹೇಳ್ತೀನಿ ಆಯಿತಾ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನೀವೆಲ್ಲರೂ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಹೌದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ ಯಶಸ್ವಿಯಾಗಿ 25 ವರ್ಷಗಳು ಪೂರೈಸಿದ ಸಲುವಾಗಿ ರಜತ ಮಹೋತ್ಸವದ ಸಂಭ್ರಮಾಚರಣೆ ನಡೀತಾ ಇದೆ. 16ನೇ ತಾರೀಕು ಅವ್ರ ಬರ್ಡೇ, 17ನೇ ತಾರೀಕು ಶನಿವಾರ ಸರಿಯಾಗಿ ಸಂಜೆ 5 ಗಂಟೆಗೆ ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದ ಬಳಿ ಇರುವಂತಹ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ 25ಕ್ಕೂ ಹೆಚ್ಚು ಚಲನಚಿತ್ರ ನಟ ನಟಿಯರು ಪಾಲ್ಗೊಂಡು ಮನರಂಜನೆ ನಿಮ್ಮೆಲ್ಲರಿಗೂ ನೀಡ್ತಾ ಇದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಆಮೇಲೆ ಖ್ಯಾತ ಸಂಗೀತ ನಿರ್ದೇಶಕರಾದಂತಹ ಹರಿಕೃಷ್ಣ ಅವರಿಂದ ಸಂಗೀತ ಸಂಜೆ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ಡಾಲಿ ಧನಂಜಯ್ ಅವರು, ವಿನೋದ್ ಪ್ರಭಾಕರ್ ಅವರು, ಆಮೇಲೆ ಅಭಿಷೇಕ್ ಅಂಬರೀಷು, ಸತೀಶ್ ನೀನಾಸಮು, ಚಿಕ್ಕಣ್ಣ, ಜಾಹಿದ್ ಖಾನ್, ಶಿವರಾಜ್ ಕೇರ್ಪೇಟೆ, ಯಶಸ್ ಸೂರ್ಯ, ಎಷ್ಟೊಂದು ಜನ ಬರ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಲೇಸರ್ ಪ್ರದರ್ಶನ ಬೇರೆ ಇರುತ್ತಂತೆ. I think ಏನೋ ಸಖತ್ತಾಗಿ ಮಸ್ತಾಗಿ ಸೆಲೆಬ್ರೇಟ್ ಮಾಡೋಕ್ಕೆ ದೊಡ್ಡದಾಗೆ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಆಮೇಲೆ ಹರಿಕೃಷ್ಣ ಅವ್ರದ್ದು ಮ್ಯೂಸಿಕ್ ಇರುತ್ತೆ. ದರ್ಶನ್ ಅವ್ರದ್ದು ಇದುವರೆಗೂ ಏನೇನು ಸೂಪರ್ ಡೂಪರ್ ಹಿಟ್ ಸಾಂಗ್ ಇದೆಯೋ ಬರೀ ದರ್ಶನ್ ಅವ್ರ ಹಾಡುಗಳೇ ಪ್ಲೇ ಆಗ್ತಾ ಹೋಗುತ್ತೆ. ನೀವೆಲ್ಲರೂ ಮಸ್ತ್ ಮಜಾ ಮಾಡ್ತೀರಾ, ಸಖತ್ ಎಂಜಾಯ್ ಮಾಡ್ತೀರಾ. ಆಮೇಲೆ ಈಗ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಮನೆ ಹತ್ರ ಏನು ಅಂತ. ಹೌದು, ಎಲ್ಲ ಅಭಿಮಾನಿಗಳು ಅಕ್ಕಿ ಮೂಟೆಗಳನ್ನ ತಂದು ಕೊಡ್ತಾ ಇದ್ದಾರೆ ದರ್ಶನ್ ಅವರಿಗೆ ಅವ್ರ ಬರ್ಡೇ ಪ್ರಯುಕ್ತ ಅಂತ ಹೇಳಿ. ಸೊ ಅಲ್ಲಿರುವಂಥ ಅಭಿಮಾನಿಗಳು ಏನು ಗ್ಯಾರೇಜಲ್ಲಿ ಇಟ್ಟಿದ್ರೋ ಅದನ್ನೆಲ್ಲ ತಗೊಂಡು ಲಾರಿ ಒಳಗಡೆ ಹಾಕ್ತಾ ಇದ್ದಾರೆ, ಟೆಂಪೋ ಒಳಗಡೆ ಹಾಕ್ತಾ ಇದ್ದಾರೆ. ಏನು ಹೇಳೋದು, ಲಗೇಜ್ ಆಟೋನ ಅದು. ಸೊ ಅಲ್ಲಿಂದ ಅವರಿಗೆ ಯಾರ್ಯಾರಿಗೆ ಕೊಡಬೇಕು ಅಂತ ಅನಿಸುತ್ತೋ ಆ ಆಶ್ರಮಗಳಿಗೆ ಅಲ್ಲಿ ಇಲ್ಲಿ ತಲುಪಿಸೋ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಖುಷಿಯಾಗೋದೇನು ಅಂದರೆ ಅಭಿಮಾನಿಗಳು ಕೆಲಸ ಮಾಡ್ತಾರೆ ಅದು ನೋಡಿ ಪಾಪ ಎಷ್ಟು ಚೆನ್ನಾಗಿ ಬಂದು ಈ ಮೂಟೆಗಳನ್ನೆಲ್ಲ ಹೊತ್ಕೊಂಡೋಗಿ ಹೊತ್ಕೊಂಡೋಗಿ ಅದ್ರೊಳಗಡೆ ಹಾಕ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಮಿಸ್ ಮಾಡದೆ ಈ ವಿಡಿಯೋಗೆ ಲೈಕ್ ಕೊಟ್ಟು ಮ್ಯಾಕ್ಸಿಮಮ್ ಶೇರ್ ಮಾಡಿ. ಹಾಂ, ಹೇಳೋದೇ ಮರ್ತ್ಬಿಟ್ಟೆ. ಹಾಂ, ಆಬ್ವಿಯಸ್ಲಿ ದರ್ಶನ್ ಅವರು ಬರ್ತಾರೆ ಆ ಕಾರ್ಯಕ್ರಮಕ್ಕೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಸ್ಪೆಷಲಾಗಿ ಏನೇನೋ ಪ್ಲ್ಯಾನ್ ಇಟ್ಕೊಂಡಿದ್ದಾರೆ. ನಾನು ಹೇಳಿದ್ರೆ ಹೆಂಗೆ, ಬಂದು ನೋಡಿ ನೀವು. Thank you, love you all, bye, take care.